Hello everyone, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿಯ ಉಪವಾಸದ ನಿಯಮಗಳೇನು ಮತ್ತು ಉಪವಾಸನ ನಾವು ಯಾವಾಗ ಪ್ರಾರಂಭ ಮಾಡಿ ಯಾವಾಗ ಅಂತ್ಯ ಮಾಡಬೇಕು, ಮತ್ತು ಶಿವರಾತ್ರಿಯ ದಿನ ನಾವು ಸ್ನಾನದ ನೀರಿಗೆ ಈ ಒಂದು ವಸ್ತುವನ್ನು ಹಾಕಿ ಸ್ನಾನ ಮಾಡಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ನಿಮಗಿರುವಂತಹ ದೋಷ ಆಗ್ಬೋದು, ನಿಮ್ಮ ಮೇಲಿರುವಂಥ ಕೆಟ್ಟ ದೃಷ್ಟಿ ಏನಾದರೂ ಇದ್ದರೆ ಅದು ಸಹ ನಿವಾರಣೆ ಆಗುತ್ತೆ. ಆ ಯಾವುದು ವಸ್ತು ಮತ್ತು ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆಯವರೆಗೂ ವಿಡಿಯೋನ ನೋಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಯಾವುದೇ ನೀವು ವಿಡಿಯೋ ಹಾಕ್ದಾಗಲೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲು ನೋಡ್ಬೋದು. ಬನ್ನಿ, ತಡ ಮಾಡ್ದಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭೂಮಿಯ ಮೇಲಿನ ಪ್ರತಿಯೊಂದು ಲಿಂಗದಲ್ಲೂ ಶಿವ ಇರ್ತಾನಂತೆ. ಶಿವರಾತ್ರಿಯಲ್ಲಿ ಶಿವರಾತ್ರಿಯಲ್ಲಿ ಶಿವಲಿಂಗಕ್ಕೆ ಶಕ್ತಿ ಅನ್ನೋದು ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬರುವಂಥ ಪ್ರಮುಖ ಹಬ್ಬಗಳಲ್ಲಿ ಈ ಶಿವರಾತ್ರಿನೂ ಒಂದು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಹೇಳ್ಬೋದು. ಶಿವರಾತ್ರಿಯ ದಿನ ಧ್ಯಾನ, ಉಪವಾಸ, ಜಾಗರಣೆಗೆ ನಾವು ಹೆಚ್ಚು ಒತ್ತನ್ನು ಕೊಡ್ತೀವಿ. ಶಿವನಿಗೆ ಪಂಚಾಮೃತ ಅಭಿಷೇಕ, ಬಿಲ್ಪತ್ರನ ಅರ್ಪಿಸೋದಾಗ್ಬೋದು, ಮತ್ತು ಎಕ್ಕದ ಹೂವಿಂದ ಶಿವನನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ಶಿವನ ಕೃಪೆಗೆ ಬೇಗ ಪಾತ್ರರಾಗ್ಬೋದು. ಮತ್ತು ಶಿವ ಯಾವತ್ತೂ ಅಷ್ಟೇ ಆಡಂಬರದ ಭಕ್ತಿಗೆ ಯಾವತ್ತೂ ಒಲಿಯೋದಿಲ್ಲ. ಅವರು ಅವ್ರು ಯಾವತ್ತೂ ಸಿಂಪಲಾಗಿ, ಅಂದರೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆ ಭಕ್ತಿಗೆ ಒಲಿತಾರೆ ಹೊರತು ಆಡಂಬರದ ಶೋ ಆಫ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ ಅಂತೆಲ್ಲ ತೋರಿಸಿದ್ರೆ ಆ ಥರ ಭಕ್ತಿಗೆ ಯಾವತ್ತೂ ಅವರು ಒಲಿಯೋದಿಲ್ಲ. ಇನ್ನು ಉಪವಾಸದ ವಿಷಯಕ್ಕೆ ಬರೋದಾದರೆ, ಕಿ ನೀರನ್ನು ಸಹ ಕುಡಿಯದೆ ಉಪವಾಸ ಮಾಡೋರು ಇರ್ತಾರೆ. ನೇಮ ನಿಷ್ಠೆಯಿಂದ ಮಾಡಿ ಪೂಜೆ ಮಾಡಿ ಉಪವಾಸ ಮಾಡೋದ್ರಿಂದ ಶಿವ ಒಲಿತಾರೆ. ಇನ್ನು ವಯಸ್ಸಾದವರಾಗ್ಬೋದು, ಗರ್ಭಿಣಿ ಸ್ತ್ರೀಯರಿಗೆ ಉಪವಾಸ ಮಾಡೋದಕ್ಕೆ ಆಗದೆ ಇರ್ಬೋದು, ಅವರು ಫ್ರೂಟ್ಸ್ನ ತಿನ್ನೋದಾಗ್ಬೋದು, ಹಾಲು, ಹಣ್ಣು, ಹಂಪಲು ಇದನ್ನೆಲ್ಲ ತಿನ್ಕೊಂಡು ಉಪವಾಸನ ಮಾಡ್ಬೋದು. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರನ ಅವತ್ತು ಅವರು ಸೇವನೆ ಮಾಡೋ ಹಂಗಿಲ್ಲ, ಮತ್ತು ನಾನ್ ವೆಜ್ನ ತಿನ್ನೋ ಹಂಗಿಲ್ಲ, ಮತ್ತು ಬ್ರಹ್ಮಚರ್ಯನ ಫಾಲೋ ಮಾಡಬೇಕಾಗುತ್ತೆ. ಇದಿಷ್ಟು ನಿಯಮಗಳನ್ನ ಉಪವಾಸ ಮಾಡೋರು ಶಿವರಾತ್ರಿಯ ದಿನ ಫಾಲೋ ಮಾಡುವಂಥದ್ದು. ಈ ಉಪವಾಸದ ವಿಷಯದಲ್ಲಿ ನಿಮ್ಮ ಕೈಲಿ ಆದರೆ ಮಾಡಿ, ಇಲ್ಲ ಅಂದರೆ ದಯವಿಟ್ಟು ನೀವು ನೀಟಾಗಿ ಊಟ ಮಾಡಿ ಆರಾಮಾಗಿ ಪೂಜೆನ ಮಾಡಿ. ಯಾವತ್ತೂ ಅಷ್ಟೇ ಶಿವ ನೀನು ನೊಂದ್ಕೊಂಡು, ಅಂದರೆ ಈಗ ಉಪವಾಸ ಮಾಡೋಕ್ಕಾಗೋರಾದರೆ ಆರಾಮಾಗಿ ಮಾಡ್ತಾರೆ, ಮಾಡೋಕ್ಕಾಗಿಲ್ಲ ಅಂದರೆ ಏನು ಹೇಳಿ ಹೊಟ್ಟೆ ಹಸಿತಾ ಇರುತ್ತೆ, ನೋವು ನೋವು ಸಂಕಟ ಬರುತ್ತೆ. ಆ ಸಂಕಟನ ನಾವು ಇಟ್ಕೊಂಡು ಪೂಜೆ ಮಾಡಿದ್ರೆ ಆ ಆ ಪೂಜೆನ ಶಿವ ಯಾವತ್ತೂ ತೊಗೊಳ್ಳೋದಿಲ್ಲ. ಆ ಥರ ಮಾಡೋದೇ ವೇಸ್ಟು. ಅದ್ರ ಬದಲು ನೀಟಾಗಿ ಆರಾಮಾಗಿ ಊಟ ಮಾಡಿ ಪೂಜೆನ ಮಾಡಿ, ದೇವರು ಒಲ್ದೇ ಒಲಿತಾನೆ. ನೊಂದ್ಕೊಂಡು ಕಷ್ಟಪಟ್ಕೊಂಡು ಮಾಡೋ ಅಂತ ಯಾವ ದೇವ್ರೂ ಹೇಳಿಲ್ಲ. ನಮ್ಮ ಕೈಲಿ ಆದರೆ ಮಾಡಬೇಕು, ಆಗಿಲ್ಲ ಅಂದರೆ ಈ ಥರ ಕಷ್ಟಪಟ್ಕೊಂಡು ಮಾಡಿ ಪೂಜೆನೂ ಸಹ ವ್ಯರ್ಥ, ಈ ಕಡೆ ಹೆಲ್ತು ಸಹ ಅಪ್ಸೆಟ್ಟು. ದಯವಿಟ್ಟು ಈ ಥರದ ಉಪವಾಸಗಳನ್ನ ಮಾಡಿ ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಆ ಪೂಜೆಯಿಂದ ನಿಮ್ಗೆ ಏನು ಫಲ ಅನ್ನೋದು ದೊರೆಯೋದಿಲ್ಲ. ಇದಿಷ್ಟು ಉಪವಾಸ ಮಾಡೋರು ಪಾಲಿಸಬೇಕಾಗಿರೋ ನಿಯಮಗಳು. ಇನ್ನು ಜಾಗರಣೆ ವಿಷಯಕ್ಕೆ ಬಂದರೆ, ಜಾಗರಣೆ ಮಾಡೋದು ಅಂದ್ಬಿಟ್ರೆ ನಿದ್ದೆಗೆಟ್ಟು ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಟಿ ವಿ ನೋಡೋದು ಈ ಥರ ಎಲ್ಲ ಮಾಡಿದ್ರೆ ಅದು ಜಾಗರಣೆ ಆಗೋದಿಲ್ಲ. ಜಾಗರಣೆ ಅಂತ ಅಂದರೆ ನಿಮ್ಮ ಕೈಲಿ ಆದರೆ ದೇವಸ್ಥಾನಗಳಲ್ಲಿ ಭಜನೆ ಇರುತ್ತೆ, ಶಿವನ ಸಾಂಗ್ಗಳನ್ನ ಹಾಡ್ತಾ ಇರ್ತಾರೆ, ಶಿವನ ಕತೆಗಳನ್ನ ಹೇಳ್ತಾ ಇರ್ತಾರೆ, ಅಲ್ಲಿ ಹೋಗಿ ನೀವು ವಿಸಿಟ್ ಮಾಡಿ ಅಲ್ಲಿ ಜಾಗರಣೆನ ನೀವು ಮಾಡ್ಬೋದು. ಇಲ್ಲ ನಿಮ್ಗೆ ಹೋಗೋಕ್ಕಾಗಲ್ಲ ಅನ್ನೋರು, ಈಗ ಲೇಡೀಸು ಆಲ್ಮೋಸ್ಟ್ ಅಷ್ಟೊಂದು ಜನ ಹೋಗೋದಿಲ್ಲ, ಹೋಗೋಕ್ಕಾಗೋದಿಲ್ಲ. ಅವರೆಲ್ಲ ಏನು ಮಾಡ್ಬೋದು ಅಂದರೆ ಮನೇಲೇ ನೀವು ಟಿ ವಿ ಹಾಕ್ಕೊಂಡು ಶಿವನ ಮೂವೀಸ್ ಆಗ್ಬೋದು, ಶ್ಲೋಕಗಳು, ಶಿವನ ಕತೆಗಳನ್ನ ಕೇಳೋದು, ಇಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಟಿ ವಿ ನೋಡಿಕೊಂಡು ಸಾಂಗ್ಗಳನ್ನ ಹಾಕ್ಕೊಂಡು ಮನೇಲಿ ಪೂಜೆಗಳಿಗೂ ಸಹ ನೀವು ರೆಡಿ ಮಾಡಿಕೊಂಡು ಈ ಥರನೂ ಸಹ ಜಾಗರಣೆನ ನೀವು ಕಳಿಬೋದು. ಆಮೇಲೆ ನೀವು ಜಾಗರಣೆ ಮಾಡಬೇಕಾದ್ರೆ ಮೈಂಡಲ್ಲಿ ಮನಸ್ಸಲ್ಲೆಲ್ಲನೂ ನೀವು ನೆಗೆಟಿವಿಟಿನ ತುಂಬ್ಕೊಬಾರ್ದು. ಯಾರು ಹಂಗಿದ್ದಾರೆ, ಅವ್ರು ಹಿಂಗೆ ಬೆಳೆದ್ರು, ಅದೆಲ್ಲ ಬಿಟ್ಬಿಡಿ. ಅದೆಲ್ಲ ಬಿಟ್ಟು ಒಳ್ಳೊಳ್ಳೆ ಮಾತಾಡಬೇಕು ಜಾಗರಣೆ ಮಾಡಬೇಕಾದ್ರೆ. ಅದು ಶಿವರಾತ್ರಿಯಲ್ಲಿ ಒಳ್ಳೊಳ್ಳೆ ಮಾತಾಡಿ ಜನರ ಬಗ್ಗೆ ಆಗ್ಬೋದು, ಸಂಬಂಧಿಕರ ಬಗ್ಗೆ, ಎಲ್ಲರ ಬಗ್ಗೆನೂ ಅಷ್ಟೇ ಕೆಟ್ಟದನ್ನು ಬಿಟ್ಬಿಡಿ, ನೆಗೆಟಿವಿಟಿನ ಬಿಟ್ಟು ಪಾಸಿಟಿವಿಟಿ ವೇಲಿ ನೀವು ಜಾಗರಣೆನ ಮಾಡುವಂಥದ್ದು. ನೀವು ಎಷ್ಟು ಪಾಸಿಟಿವ್ ವೇಯಲ್ಲಿ ಒಳ್ಳೆ ಮನಸ್ಸಿನಿಂದ ನೀವು ಅವತ್ತಿನ ದಿನ ಶಿವರಾತ್ರಿಯ ದಿನ ಶಿವನ ಧ್ಯಾನ ಮಾಡ್ತಾ ಉಪವಾಸನೂ ಅಷ್ಟೇ ಒಳ್ಳೆ ಮನಸ್ಸಿನಿಂದ ಮತ್ತು ಜಾಗರಣೆನೂ ಅಷ್ಟೇ ಪಾಸಿಟಿವಿಂದ ಒಳ್ಳೆ ಪಾಸಿಟಿವ್ ವೈಬ್ಸಿಂದ ನೀವು ಜಾಗರಣೆನ ಮಾಡಿ ಶಿವನ ಪೂಜೆನ ಮಾಡಿದ್ರೆ ಶಿವ ಯಾವ ಒಲ್ದೇ ಒಲಿತಾನೆ, ಒಲ್ದು ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡೇ ಮಾಡ್ತಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಶಿವರಾತ್ರಿ ನೀವು ಅಂದ್ಕೊಂಡಿದ್ದೆಲ್ಲ ನಿಮಗೆ ನೆರವೇರಲಿ ಅಂತ ನಾನು ಸಹ ಕೇಳ್ಕೊತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶಿವನಿಗೆ ಪ್ರಿಯವಾದ ಬೆಲ್ಲದ ದೀಪಾರಾಧನೆ ಇದನ್ನು ಹೇಗೆ ನಿಯಮಾನುಸಾರವಾಗಿ ಹಚ್ಚುವುದು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ಲೀಸ್ ವೆಯ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಸಹ ನೋಡ್ಬೋದು. ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಸಹ ಒಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಾಯ ಮಾಡ್ದಂಗೆ ಆಗುತ್ತೆ. Thank you for watching.